ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಒಂದು ನರ್ಸರಿ ವಿಡಿಯೋ ಇದು. ತೀರ್ಥಹಳ್ಳಿನಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವಂಥ ನರ್ಸರಿ ಇದು. ನಾನು ನಿನ್ನೆ ಕೂಡ ಒಂದು ನರ್ಸರಿ ವಿಡಿಯೋ ಹಾಕಿದ್ದೆ ತೀರ್ಥಹಳ್ಳಿದು, ಕೊಪ್ಪ ಸರ್ಕಲಲ್ಲಿ ಇರುವಂಥದ್ದು. ಇದು ಬಸ್ ಸ್ಟ್ಯಾಂಡ್ ಹತ್ತಿರ ಇರುವಂಥ ನರ್ಸರಿ. ಇದು ಸಂಘದ್ದು ಅಂತ ಹೇಳಿದ್ರು ಅವರು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನರ್ಸರಿ. ಆಮೇಲೆ ಇಲ್ಲಿ ಅಲ್ಲಿಗಿಂತ ಸ್ವಲ್ಪ ಗಿಡಗಳು ಜಾಸ್ತಿ ಇದೆ, ದೊಡ್ಡದಾಗಿದೆ ನರ್ಸರಿ. ಅದು ಸ್ವಲ್ಪ ಚಿಕ್ಕದು, ಇದಕ್ಕೆ ಹೋಲಿಸಿದ್ರೆ ಅದು ಚಿಕ್ಕದಾಗಿದೆ. ಆಮೇಲೆ ಇಲ್ಲಿ ಎಲ್ಲ ಥರದ ಹೂವಿನ ಗಿಡಗಳು ಸಿಗತ್ತೆ. ಅಲ್ಲಿ ಕಡಿಮೆ ಇತ್ತು, ಇಲ್ಲಿ ತುಂಬಾ ಚೆನ್ನಾಗಿ. ನಾನು ಹೋದಾಗ ಗುಲಾಬಿ ಗಿಡಗಳೆಲ್ಲ ಬರ್ತಾ ಇತ್ತು, ಅದನ್ನೆಲ್ಲ ಜೋಡಿಸಿ ಇಡ್ತಾ ಇದ್ದರು ಕೆಲವೊಂದು ಗಿಡಗಳನ್ನು. ಆಮೇಲೆ ಇಲ್ಲಿ ಬೇರೆ ಬೇರೆ ಹೂವಿನ ಗಿಡಗಳು ಕೂಡ ಇದೆ. ಆ್ಯಂಥೋರಿಯಂ ಇದೆ, ಇದು ಮಧುಕಾಮಿನಿ ಅಂತ, ಇದು ಗಿಡದ ವೆರೈಟಿನೂ ಬರುತ್ತೆ, ಇನ್ನೊಂದು ಬಳ್ಳಿ ಥರನೂ ಬರುತ್ತೆ. ಇದು ಸ್ವಲ್ಪ ಸ್ಮೆಲ್ ಇರುತ್ತೆ. ಇದು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಬಟ್ ಊರಿಗೆ ತೊಗೊಂಡೋಗೋಕ್ಕೆ ಸ್ವಲ್ಪ ಕಷ್ಟ, ಅದು ದೊಡ್ಡದು ಇತ್ತು. ನಾನು ಒಂದು ಗಿಡನ ಇಲ್ಲಿ ತೊಗೊಂಡಿದ್ದೀನಿ, ಅದನ್ನು ಲಾಸ್ಟಿಗೆ ನಿಮ್ಗೆ ತೋರಿಸ್ತೀನಿ ಯಾವ ಗಿಡ ಅಂತ. ನೋಡಿದ್ರೆ ಎಲ್ಲ ಗಿಡಗಳನ್ನೂ ತೊಗೋಬೇಕು ಅಂತ ಅನಿಸುತ್ತೆ. ನೋಡಿ, ಇಲ್ಲಿ ಇಂಡೋರ್ ಪ್ಲ್ಯಾಂಟ್ಸು, ಔಟ್ಡೋರ್ ಪ್ಲ್ಯಾಂಟ್ಸು ಎಲ್ಲನೂ ಇಟ್ಟಿದ್ದಾರೆ. ಹಾಗೆ ಗೊಬ್ಬರ, ಪಾಟು ಎಲ್ಲನೂ ಇಲ್ಲೇ ಜೋಡಿಸಿ ಇಟ್ಟಿದ್ದಾರೆ ಅವರು. ಅವ್ರ ಹತ್ರ ಸೆರೆಮಿಕ್ ಪಾಟ್ ಕೂಡ ಸಿಗತ್ತೆ. ಚೆನ್ನಾಗಿತ್ತು ಅದು ಕೂಡ. ಇಲ್ಲಿ ಕೆಲವೊಂದು ಹಣ್ಣಿನ ಗಿಡಗಳನ್ನು ಅವರು ಇಟ್ಟಿದ್ದಾರೆ. ಎಲ್ಲ ಕಸಿ ಮಾಡಿದ್ದು ಅಂತ ಹೇಳಿದ್ರು ಅವರು. ಇವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ವೆರೈಟಿ ಗಿಡಗಳು ಇಲ್ಲಿ ಸಿಗುತ್ತೆ. ಇಂಡೋರ್, ಔಟ್ಡೋರ್, ಆಮೇಲೆ ಹಣ್ಣಿನ ಗಿಡಗಳು, ಅಡಿಕೆ ಗಿಡ, ಇದು ಎಲ್ಲನೂ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಎಲ್ಲನೂ ಒಂದೊಂದು ಕಡೆ ಅವರು ಜೋಡಿಸಿ ಚೆನ್ನಾಗಿಟ್ಟಿದ್ದಾರೆ. ಹಾಗೆ ಕೆಲವೊಂದು ಗಿಡಗಳು ಕೆಳಗಡೆ ಬಿದ್ದುಬಿಟ್ಟೆ ಹಾಗೆ ಸಸಿ ಆಗಿದ್ದಾವೆ. ಟರ್ಟಲ್ ವೈನ್ ಅಂತೂ ನೆಲಕ್ಕೆ ಹಬ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್, ಆ ರೀತಿಯಾಗಿ ಬೆಳ್ಕೊಂಡಿದೆ. ಅಲ್ಲಿ ಮಳೆ ಕೂಡ ಜಾಸ್ತಿ ಇರೋದ್ರಿಂದ ನಾನು ಹೋದ ದಿನ ತುಂಬಾ ಮಳೆ ಇತ್ತು. ಒಂದು ಸ್ವಲ್ಪ ಒಂದು 5 ನಿಮಿಷ ಬಿಡೋದು, ಮತ್ತೆ ವಾಪಸ್ ಬರೋದು, ಹಿಂಗಾಗ್ತಾ ಇತ್ತು. ನನ್ನ ಮಗಳು ಕೂಡ ನನ್ನ ಹಿಂದಿಂದೆ ಬರೋದಕ್ಕೋಸ್ಕರ ನಾನು ಸಂಕ್ಷಿಪ್ತವಾಗಿ ವಿಡಿಯೋನ ಮಾಡಿದ್ದೀನಿ, ತುಂಬ ಡೀಟೇಲಾಗಿ ಮಾಡಿಲ್ಲ. ನಾನು ಡೀಟೇಲಾಗಿ ವಿಡಿಯೋ ಮಾಡಿದ್ರೆ ಏನಿಲ್ಲ ಅಂದರೂ 20 ನಿಮಿಷದ ವಿಡಿಯೋ ಮಿನಿಮಮ್ ಆಗುತ್ತೆ ಇದು. ಅಷ್ಟು ದೊಡ್ಡದಾಗಿದೆ ನರ್ಸರಿ. ನೋಡಿ, ಇಲ್ಲೆಲ್ಲ ಅವರು ಸಸಿನ ತಾವೇ ಮಾಡ್ಕೊತಾರೆ, ಕೆಲವೊಂದನ್ನು ಅವರು ತರಿಸ್ಕೋತಾರೆ, ಕೆಲವೊಂದನ್ನು ಅವರೇ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ದರು. ನುಗ್ಗೆ ಗಿಡ ಕೂಡ ಇದೆ, ಅಂಜೂರ ಗಿಡ ಇದೆ, ಚಿಕ್ಕು ಗಿಡ ಇದೆ, ಪೇರು ಗಿಡ ಇದೆ, ಹಲಸಿನ ಗಿಡ ಇದೆ, ಎಲ್ಲ ಇದೆ. ಅಡೆನಿಯಂ ಗಿಡ ಕೂಡ ಅವರು ಇಟ್ಟಿದ್ದಾರೆ. ಈ ಕಡೆ ಎಲ್ಲ ಹಣ್ಣಿನ ಗಿಡಗಳು ಒಂದು ಕಡೆ ಜೋಡಿಸಿ ಇಟ್ಟಿದ್ದಾರೆ. ಆಮೇಲೆ ಮುಂದ್ಗಡೆ ಹೋದರೆ ಶೋ ಪ್ಲ್ಯಾಂಟ್ಸ್ ಇದೆ, ಮತ್ತು ಹೂವಿನ ಗಿಡಗಳಿದೆ. ಇಂಪೇಷನ್ಸ್ ಫ್ಲವರ್ ಪ್ಲ್ಯಾಂಟ್ಸ್ ಕೂಡ ಇದೆ ಇವ್ರ ಹತ್ರ. ಅದರಲ್ಲಿ ಸುಮಾರು ಕಲರ್ ಇದೆ.
ಇಲ್ಲಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲೊಂದು ಗಿಡ ಇದೆ, ಅದಕ್ಕೇ ಸಣ್ಣ ಸಣ್ಣ ಸಸಿ ಹಬ್ಕೊಂಡಿದೆ, ಯಾವುದು ಅಂತ ಗೊತ್ತಿಲ್ಲ, ಬಟ್ ನೋಡೋಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ನಾನು ಇಲ್ಲಿ ತುಳಸಿ ಗಿಡ ಕೂಡ ಅಷ್ಟೇ ತುಂಬ ದೊಡ್ಡದಾಗಿ ಬೆಳ್ಕೊಂಡಿದೆ ಫ್ರೆಂಡ್ಸ್. ಅಷ್ಟು ದೊಡ್ಡದಾಗಿರುವಂಥ ತುಳಸಿನ ನಾನು ನೋಡೇ ಇಲ್ಲ, ತುಂಬಾ ಎತ್ತರವಾಗಿ ಬೆಳ್ಕೊಂಡಿದೆ. ಇದೆಲ್ಲ ನೋಡಿ ಇಂಪೇಷನ್ಸ್ ಪ್ಲ್ಯಾಂಟು ಮತ್ತು ಇಂಡೋರ್ ಪ್ಲ್ಯಾಂಟ್ಸ್ ಕೂಡ ಇದೆ ಇಲ್ಲಿ. ಸಾಕಷ್ಟು ಎಲ್ಲನೂ ಒಂದು ಕಡೆ ಒಂದು ಕಡೆ ಜೋಡಿಸಿ ಇಟ್ಟಿದ್ದಾರೆ ಅವರು. ಈ ಮಳೆಗಾಲದಲ್ಲಿ ಸೀಸನ್ ಇರೋದ್ರಿಂದ ಎಲ್ಲರೂ ಗಿಡಗಳನ್ನು ಒಯ್ತಾರೆ. ಸಾಕಷ್ಟು ಗಿಡಗಳನ್ನು ಅವರು ತರಿಸಿ ಇಟ್ಟಿದ್ದಾರೆ, ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಅಷ್ಟು ಗಿಡಗಳನ್ನು ಅವರು ಹಾಕಿದ್ದಾರೆ. ನೀವು ಇಲ್ಲಿ ಒಂದು ಸಾರಿ ವಿಸಿಟ್ ಮಾಡಿ. ಇದು ಬಸ್ ಸ್ಟ್ಯಾಂಡ್ ನಿಯರೇ ಇದೆ, ಇದು ತುಂಬ ಏನು ದೂರ ಇಲ್ಲ, ಬಸ್ ಸ್ಟ್ಯಾಂಡ್ ನಿಯರೇ. ಬಸ್ ಸ್ಟ್ಯಾಂಡ್ ಹತ್ರ ಯಾರಿಗಾದ್ರೂ ಕೇಳಿದ್ರು ಕೂಡ ಅವರು ಹೇಳ್ತಾರೆ. ನೋಡಿ, ಇನ್ನೂ ಗಿಡಗಳಿದೆ ಸಾಕಷ್ಟು, ಮುಂದ್ಗಡೆ ಕೂಡ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ಅವರು ಕೆಲವೊಂದು ಸಸಿಗಳನ್ನು ನೆಡ್ತಾರೆ. ಇಲ್ಲಿ ನೋಡಿ ಅಡಿಕೆ ಗಿಡ, ಆಮೇಲೆ ಇಂಡೋರ್ ಪ್ಲ್ಯಾಂಟ್ಸ್ ಇಟ್ಟಿದ್ದಾರೆ ಇಲ್ಲಿ ಕೆಲವೊಂದಿಷ್ಟು ಪಾಟ್ಗಳನ್ನು ಕೂಡ ಅವರು ಜೋಡಿಸಿ ಇಟ್ಟಿದ್ದಾರೆ. ತುಂಬ ಮಳೆ ಇರೋದ್ರಿಂದ ನನಗೆ ಜಾಸ್ತಿ ತೋರ್ಸೋಕ್ಕಾಗಿಲ್ಲ, ನಾನು ಸ್ವಲ್ಪನೇ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಕೊನೆಗೆ ತೆಂಗಿನ ಗಿಡದ ತನಕನೂ ಇವ್ರ ನರ್ಸರಿ ಇದೆ. ತುಂಬಾ ದೊಡ್ಡದಾಗಿದೆ, ನೋಡೋಕೆ ತುಂಬಾ ಖುಷಿ ಅನ್ನಿಸ್ತು. ಎಲ್ಲ ಗಿಡಗಳು ತುಂಬಾ ಹೆಲ್ದಿಯಾಗಿತ್ತು. ನಿಜ ಹೇಳಬೇಕಂದ್ರೆ ಎಲ್ಲ ಗಿಡಗಳು ಒಂದೊಂದಾದರೂ ತೊಗೊಂಡು ಬರಬೇಕು ಅನ್ನೋಷ್ಟು ಆಸೆ ಆಗಿತ್ತು, ತೊಗೊಂಡು ಬರೋಕ್ಕೆ ಕಷ್ಟ. ಹಾಗಾಗಿ ನಾನು ಒಂದು ಗಿಡ ಮಾತ್ರ ಪರ್ಚೇಸ್ ಮಾಡಿದ್ದೀನಿ. ಲಿಲ್ಲಿ ಗಿಡನೂ ಕೂಡ ಇದೆ, ರೇನ್ ಲಿಲ್ಲಿ ಬಲ್ಬ್ಸ್ ಕೂಡ ಅವರು ಸೇಲ್ ಮಾಡ್ತಾರೆ. ಆಮೇಲೆ ತರಕಾರಿ ಬೀಜಗಳನ್ನು ಅವರು ಸೇಲ್ ಮಾಡ್ತಾರೆ, ಅದು ಕೂಡ ಹೆಲ್ದಿಯಾಗಿತ್ತು. ಇಲ್ಲೊಂದು ಹೂವಿತ್ತು ನೋಡಿ, ಇದು ಎಲ್ಲರ ಮನೆಯಲ್ಲೂ ಈ ಹೂವಿನ ಗಿಡ ಇದೆ. ಇಲ್ಲಿ ಮನೆ ಚಿಕ್ಕದಾಗಿದ್ದರೂ ತೊಂದರೆ ಇಲ್ಲ, ಮನೆ ಮುಂದ್ಗಡೆ ಮಾತ್ರ ತುಂಬಾ ಚೆನ್ನಾಗಿ ಜಾಗ ಇಟ್ಕೊಂಡು ಅಲ್ಲಿ ಗಿಡಗಳನ್ನು ಹಾಕೋತಾರೆ. ನಾನಿಲ್ಲಿ ಒಂದು 5-6 ವರ್ಷ ಇದ್ದೆ ತೀರ್ಥಹಳ್ಳಿನಲ್ಲಿ. ಹೀಗಾಗಿ ಇಲ್ಲಿ ವಾತಾವರಣ, ವೆದರು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಕಡೆ ಸ್ವಲ್ಪ ಬಿಸಿಲು ಆದರೂ ನಮ್ಮೂರು ನಮ್ಮ ಖುಷಿನೇ ಬೇರೆ. ಬಟ್ ಇಲ್ಲಿ ವಾತಾವರಣ ಚೆನ್ನಾಗಿರುತ್ತೆ. ಈ ನೋಡಿ ಇಲ್ಲಿ ಎಲ್ಲ ಚಿಕ್ಕು ಗಿಡ, ಪೇರು ಗಿಡ ಈ ಥರ ಎಲ್ಲನೂ ಜೋಡಿಸಿ ಇಟ್ಟಿದ್ದಾರೆ, ಎಲ್ಲ ಕಸಿ ಮಾಡಿರೋದು. ಇದು ಹಲಸಿನ ಗಿಡ. ಇಲ್ಲಿ ಬಡ್ಡಿಗೆ ಈಗ ಮಳೆಗಾಲ ಆಗಿರೋದ್ರಿಂದ ಅಲ್ಲಲ್ಲಿ ಆ ಬಡ್ಡಿಗೆನೆ ಸಸಿಗಳು ಎದ್ದೇಳುತ್ತೆ. ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ. ವಿಡಿಯೋನಲ್ಲಿ ಅಷ್ಟು ಸರಿಯಾಗಿ ಕಾಣ್ತಾ ಇಲ್ಲ ಅಂತ ನಾನು ಕ್ಲೋಸಲ್ಲಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.